ವಿದ್ಯಾರ್ಥಿಗಳೇ, ಪೋಷಕರೇ ಮತ್ತು ಶಿಕ್ಷಕರೇ, ನಿಮ್ಮ ಮಕ್ಕಳು ಹೆಚ್ಚು ಅಂಕ ಗಳಿಸಬೇಕೆಂದು ಬಯಸುತ್ತಿದ್ದೀರಾ? ಹಾಗಿದ್ರೆ ಬನ್ನಿ, ತಡ ಮಾಡಬೇಡಿ, ಇವತ್ತೇ ಶಾರದಾ ಪ್ರಕಾಶನಕ್ಕೆ ಹೋಗೋಣ. ಅಲ್ಲಿ ನಾವು ಪರೀಕ್ಷಾ ಸುಗಮವನ್ನು ತೆಗೆದುಕೊಳ್ಳೋಣ. ಕೇಂದ್ರೀಯ ಪಠ್ಯ ಕನ್ನಡ C B S E ವಿದ್ಯಾರ್ಥಿಗಳಿಗಾಗಿ ಪರೀಕ್ಷಾ ಸುಗಮವನ್ನು ಶಾರದಾ ಪ್ರಕಾಶನ ಅವರು ರೆಡಿ ಮಾಡಿದ್ದಾರಂತೆ. ಅಲ್ಲಿ ನಿಮ್ಮ ಮಕ್ಕಳ ಅಂಕವನ್ನು ನೋಡಿ ಅನಂತರ ನೀವೇ ಖುಷಿ ಪಡುತ್ತೀರಿ ಅಂತೆ. ಹಾಗಿದ್ರೆ ಯಾವ ಯಾವ ವಿಷಯಗಳನ್ನು ಇದೆ ಅಂತ ಹೇಳಿದ್ರೆ, ಮೊಟ್ಟ ಮೊದಲ ಬಾರಿಗೆ ಸಿ ಬಿ ಎಸ್ ಇನಲ್ಲಿ ನೋಟ್ಸ್ ಅನ್ನು ಹೊರತರುತ್ತಾ ಇದ್ದಾರಂತೆ. ಅಷ್ಟೇ ಅಲ್ಲದೆ model question paper, Kannada question bank ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿಗೆ ಸಂಬಂಧಪಟ್ಟಿರುವಂತ ಒಂದು ಪರೀಕ್ಷಾ ಸುಗಮವನ್ನು ಕೈಪಿಡಿಯನ್ನು ರಚಿಸಿದ್ದಾರಂತೆ. ಹಾಗಿದ್ರೆ ಪುಸ್ತಕದ ಒಳನೋಟದಲ್ಲಿ ಏನೇನಿದೆ? ಗದ್ಯ, ಪದ್ಯ, ಪಠ್ಯಪೂರಕ, ನೋಟ್ಸ್, ಪೂರಕ ಪಾಠಗಳು, ಬಹು ಆಯ್ಕೆ ಪ್ರಶ್ನೆಗಳು, ಎಂ ಸಿ ಕ್ಯೂಸ್ ಪ್ರಶ್ನೆಗಳು, ಪತ್ರಲೇಖನ, ಹುದ್ದೆಗೆ ಅರ್ಜಿ, ವರದಿ, ಗಾದೆ, ಪ್ರಬಂಧ ವಿವರಣೆ, ಸಂಭವನೀಯ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಉತ್ತರ ಸಹಿತ ವ್ಯಾಕರಣಾಂಶಗಳು, ಬಹು ಆಯ್ಕೆ ಪ್ರಶ್ನೆಗಳು ಎಲ್ಲವನ್ನೂ ರಚಿಸಿದ್ದಾರಂತೆ. ಪ್ರಶ್ನೆ ಕೊಟ್ಟಿ ರಚನೆಯವರು ಅಮೃತೇಶ್ವರಿ ಎಂ ಕಟ್ಟಿಮನಿಯವರು, ಸಂಪನ್ಮೂಲ ವ್ಯಕ್ತಿಗಳು ತಯಾರಿಸಿದ್ದಾರಂತೆ. ಹಾಗಿದ್ರೆ ನಾವು ಎಲ್ಲಿಗೆ ಹೋಗಬೇಕು? ನಾನು ಮೊದಲೇ ಹೇಳಿದ್ನಲ್ಲ, ಶಾರದಾ ಪ್ರಕಾಶನಕ್ಕೆ ಹೋಗಬೇಕು, ಬೆಂಗಳೂರು. ಮೊಬೈಲ್ ಸಂಖ್ಯೆಯನ್ನು ನೋಡ್ಕೊಳ್ಳೋಣ, ಇವಾಗಲೇ ಬರೆದುಕೊಳ್ಳೋಣ. Nine seven four one six one six nine double five ಈ ನಂಬರಿಗೆ ನಾವು ಸಂಪರ್ಕಿಸಿದ್ರೆ ನಮಗೆ ಪುಸ್ತಕಗಳು ಸಿಗುತ್ತದೆ. ಯಾವ ಯಾವುದು? ಪರೀಕ್ಷಾ ಸುಗಮ, ಕನ್ನಡ ವ್ಯಾಕರಣ ಸಿಂಗಾರ, ಈ ಎರಡು ಪುಸ್ತಕಗಳನ್ನು ನಮ್ಮ ಮಕ್ಕಳು ಇಟ್ಟುಕೊಂಡರೆ ನೂರಕ್ಕೆ ನೂರು ಅಂಕ ಕಟ್ಟಿಟ್ಟ ಬುತ್ತಿಯಂತೆ. ಹಾಗಿದ್ರೆ ನಾವೆಲ್ಲರೂ ಇಂದೇ ಶಾರದಾ ಪ್ರಕಾಶನಕ್ಕೆ ಭೇಟಿ ಕೊಡೋಣಲ್ಲವೇ? ಬನ್ನಿ, ಮತ್ತ್ಯಾಕೆ ತಡ ಮಾಡೋಣ, ನಂಬರನ್ನು ಬರೆದುಕೊಳ್ಳೋಣ. ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ನಾಲ್ಕು. ಮೊಬೈಲ್ ಸಂಖ್ಯೆ nine seven four one six one six nine double five. ಈ ನಂಬರಿಗೆ ಸಂಪರ್ಕಿಸಿದ್ರೆ ನಮಗೆ ಪರೀಕ್ಷಾ ಸುಗಮ ಮತ್ತು ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕಗಳು, ಈ ಎರಡೂ ಪುಸ್ತಕಗಳು ನಮ್ಮದಾಗಿರುತ್ತದೆ. ಅನಂತರ ನಾವು ನಮ್ಮ ಮಕ್ಕಳ ಅಂಕವನ್ನು ನೋಡಿ ನಾವೇ ಖುಷಿ ಪಡುತ್ತೇವೆ. ಈಗ ನಾವು ಬೇಗನೆ ಹೋಗೋಣ ಬನ್ನಿ, ಭೇಟಿ ಕೊಟ್ಬಿಡೋಣ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಹಿಂದೆ ಬನ್ನಿ ಮಕ್ಕಳೇ, ಹಿಂದೆ ಕೊಂಡುಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೀವು ತೆಗೆದುಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಯಾಕಂದ್ರೆ ಎಲ್ಲರೂ ಹೆಚ್ಚು ಅಂಕ ಗಳಿಸಬೇಕಲ್ಲವೇ? ಹತ್ತನೇ ತರಗತಿ ಅಲ್ಲವೇ? ಹಾಗಾದ್ರೆ ನಾವು ಇವತ್ತು ಹೋಗೋಣವಾ, ಬನ್ನಿ ಹಾಗಿದ್ರೆ ಅಂತ ಹೇಳ್ತಾ ಬಾಯ್ ಬಾಯ್, thank you.